ನಮಸ್ಕಾರ Job News ವೀಕ್ಷಕರೇ, ನಾನು ರಾಮಸ್ವಾಮಿ ಹುಲಕೋಡು. ಸ್ನೇಹಿತರೆ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಂದ್ರೆ ಕೆಇಎ ಇಂದು kset ಪರೀಕ್ಷೆಯ ಅಧಿಸೂಚನೆ ಪ್ರಕಟಿಸಿದೆ. ಇಂದು ಅಂದ್ರೆ ಜುಲೈ 13ರಂದು kset ಪರೀಕ್ಷೆಯ ಅಧಿಸೂಚನೆ ಪ್ರಕಟಿಸಿದೆ. ಜುಲೈ 22ರಿಂದ ಅರ್ಜಿ ಸಲ್ಲಿಸಲು ಅವಕಾಶ ಮಾಡಿಕೊಡಲಾಗುತ್ತಿದೆ. ನವೆಂಬರ್ 24ರಂದು kset ಪರೀಕ್ಷೆ ನಡೆಯಲಿದೆ. ಯಾವತ್ತು? ನವೆಂಬರ್ 24ರಂದು. ಈ ಪರೀಕ್ಷೆ ಈ ಬಾರಿ ಬಹಳ ಪ್ರಾಮುಖ್ಯತೆ ಪಡೆದಿದೆ. ಯಾಕೆ ಅಂತ ನಾನು ಕೊನೆಯಲ್ಲಿ ಹೇಳ್ತೇನೆ. ಮೊದಲಿಗೆ ನಾವೀಗ ಈ ಅಧಿಸೂಚನೆಯಲ್ಲಿ ಯಾವೆಲ್ಲ ಪ್ರಮುಖ ವಿಷಯಗಳಿವೆ ಎಂಬುದನ್ನು ನೋಡ್ಕೊಂಡು ಬರೋಣ. ಅನಂತರ ನಾನು ಈ ಬಾರಿಯ kset ಪರೀಕ್ಷೆ ಯಾಕೆ ಪ್ರಾಮುಖ್ಯತೆ ಪಡೆದಿದೆ ಅಂತ ನಿಮ್ಗೆ ಹೇಳ್ತೀನಿ. ಸ್ನೇಹಿತರೆ, kset ಪರೀಕ್ಷೆ ಅಂತಾನೆ ಫೇಮಸ್ ಆಗಿರೋ ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆಗೆ ಜುಲೈ 13ರಂದು ಅಧಿಸೂಚನೆ ಪ್ರಕಟಗೊಂಡಿದೆ. ಅಂದ್ರೆ ಇಂದು ಜುಲೈ 22ರಿಂದ ಅರ್ಜಿ ಸಲ್ಲಿಸಲು ಅವಕಾಶ ನೀಡಲಾಗುತ್ತದೆ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ವೆಬ್ಸೈಟ್ನಲ್ಲೇ ಲಿಂಕ್ ಕೊಡ್ತಾರೆ, ಅಲ್ಲೇ ನೀವು ಅರ್ಜಿ ಸಲ್ಲಿಸಬೇಕಾಗಿರ್ತದೆ. ಆನ್ಲೈನ್ನಲ್ಲಿ ಮಾತ್ರ ಅರ್ಜಿ ಸಲ್ಲಿಸಲು ಅವಕಾಶ ಇದೆ. ಆಗಸ್ಟ್ 22 ಅಂದ್ರೆ ಒಂದು ತಿಂಗಳ ಕಾಲಾವಕಾಶ ನೀಡಿರ್ತಾರೆ ಅರ್ಜಿ ಸಲ್ಲಿಸಲು. ಆಗಸ್ಟ್ 22 ಅರ್ಜಿ ಸಲ್ಲಿಸಲು ಕೊನೆಯ ದಿನವಾಗಿರುತ್ತದೆ. ಅರ್ಜಿ ಶುಲ್ಕವನ್ನ ನೀವು ಆಗಸ್ಟ್ 26ರವರೆಗೆ ಸಲ್ಲಿಸಬಹುದಾಗಿರುತ್ತದೆ. ಸ್ನೇಹಿತರೆ, ನಾನೀಗ ಈಗಾಗಲೇ ಹೇಳಿದ ಹಾಗೆ ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ, ಈ kset ಪರೀಕ್ಷೆಯನ್ನ ನೀವು ಯಾಕೆ ಬರಿಬೇಕಪ್ಪ ಅಂದ್ರೆ, ರಾಜ್ಯದಲ್ಲಿನ ಸರ್ಕಾರಿ ಕಾಲೇಜುಗಳಲ್ಲಿ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗೆ ಅರ್ಜಿ ಸಲ್ಲಿಸುವುದಿದ್ರೆ ನೀವು ಈ ಪರೀಕ್ಷೆಯಲ್ಲಿ ಅರ್ಹತೆ ಪಡೆದಿರಲೇಬೇಕು. ಪ್ರಥಮ ದರ್ಜೆ ಕಾಲೇಜುಗಳಲ್ಲಿನ ಉಪನ್ಯಾಸಕರ ಹುದ್ದೆ, ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿನ, ಅದು ಸರ್ಕಾರದಿರ್ಬೋದು, ಅನುದಾನಿತ ಶಿಕ್ಷಣ ಸಂಸ್ಥೆ ಇರ್ಬೋದು ಅಥವಾ ಖಾಸಗಿ ಶಿಕ್ಷಣ ಸಂಸ್ಥೆ ಇರ್ಬೋದು, ಇಲ್ಲೆಲ್ಲ ನೀವು ಸಹಾಯಕ ಪ್ರಾಧ್ಯಾಪಕರ ಹುದ್ದೆಯನ್ನು ಪಡಿಬೇಕು ಅಂತಂದ್ರೆ ಅದಕ್ಕೆ ನೀವು kset ಪರೀಕ್ಷೆಯಲ್ಲಿ ಅರ್ಹತೆ ಪಡೆದಿರುವುದು ಕಡ್ಡಾಯವಾಗಿರ್ತದೆ. ಇದರಿಂದ ನೇಮಕ ಆಗಲ್ಲ, ಇದೊಂದು ಅರ್ಹತಾ ಪರೀಕ್ಷೆ. ನಿಮಗೆ ಬಹಳಷ್ಟು ಮಂದಿಗೆ ಈ ವಿಷಯ ಗೊತ್ತಿರುತ್ತೆ, ಆದ್ರೂ ಗೊತ್ತಿಲ್ಲದೆ ಇದ್ದವರಿಗೆ ಅಂತ ಈ ವಿಷಯ ಹೇಳ್ತಾ ಇದ್ದೀನಿ. kset ಪರೀಕ್ಷೆಯಲ್ಲಿ ಅಥವಾ ನೆಟ್ ಪರೀಕ್ಷೆಯಲ್ಲಿ ಅರ್ಹತೆ ಪಡೆದಿದ್ರೆ ಮಾತ್ರ ನೀವು ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗೆ ಅರ್ಜಿ ಸಲ್ಲಿಸಬಹುದಾಗಿರುತ್ತದೆ. ಸ್ನೇಹಿತರೆ, ಇಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕಾಗಿರೋದು ಪರೀಕ್ಷೆ ಹೇಗಿರುತ್ತೆ ಅಂತ.
ನಾನು ಈ ಹಿಂದೆ ಹೇಳಿದ ಹಾಗೆ ನವೆಂಬರ್ 24ರಂದು ಪರೀಕ್ಷೆ ನಡೆಯಲಿದೆ. ಪರೀಕ್ಷೆ ಎರಡು ಪತ್ರಿಕೆಗಳನ್ನು ಒಳಗೊಂಡಿರುತ್ತದೆ. ಪತ್ರಿಕೆ ಒಂದರ ಒಂದು 100 ಅಂಕಗಳಿಗೆ ನಡೆಯಲಿದ್ದು, 50 ಪ್ರಶ್ನೆಗಳಿಗೆ ನೀವು ಕಡ್ಡಾಯವಾಗಿ ಉತ್ತರ ಬರೀಲೇಬೇಕಿರುತ್ತದೆ. ಪತ್ರಿಕೆ ಎರಡು 200 ಅಂಕಗಳಿಗೆ ನಡೆಯಲಿದೆ. 100 ಪ್ರಶ್ನೆಗಳಿಗೆ ನೀವು ಕಡ್ಡಾಯವಾಗಿ ಉತ್ತರ ಬರೆಯಬೇಕಾಗಿರುತ್ತದೆ. ಪರೀಕ್ಷೆ ಅವಧಿ, ಈ ಪ್ರಶ್ನೆ ಪತ್ರಿಕೆ 1 ಮತ್ತು ಪ್ರಶ್ನೆ ಪತ್ರಿಕೆ 2 ಸೇರಿಸಿ ಪರೀಕ್ಷೆಯ ಅವಧಿ 3 ಗಂಟೆಯ ಕಾಲ ಆಗಿರುತ್ತದೆ. ಪರೀಕ್ಷೆ ನವೆಂಬರ್ 24ರಂದು ಬೆಳಗ್ಗೆ, ಅದು ಅವತ್ತು ಭಾನುವಾರ ಆಗಿದೆ, ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆಯವರೆಗೆ ನಡೆಯಲಿದೆ. ಪರೀಕ್ಷಾ ಶುಲ್ಕ ಎಷ್ಟಿದೆ ಎಂಬುದನ್ನು ನೋಡೋಣ. ಸಾಮಾನ್ಯ ವರ್ಗ, ಪ್ರವರ್ಗ 2A, 2B, 3A, 3B ಹಾಗೂ ಇತರೆ ರಾಜ್ಯದ ಅಭ್ಯರ್ಥಿಗಳು, ಹೊರ ರಾಜ್ಯದ ಅಭ್ಯರ್ಥಿಗಳು 1000 ರೂಪಾಯಿ ಶುಲ್ಕ ಪಾವತಿಸಬೇಕಾಗಿರುತ್ತದೆ. ಪ್ರವರ್ಗ 1, SC, ST ಮತ್ತು ತೃತೀಯ ಲಿಂಗ ಅಭ್ಯರ್ಥಿಗಳು 700 ರೂಪಾಯಿ ಪರೀಕ್ಷಾ ಶುಲ್ಕವನ್ನ ಪಾವತಿಸಬೇಕಾಗಿರುತ್ತದೆ. ಆನ್ಲೈನ್ ಮೂಲಕವೇ ಶುಲ್ಕವನ್ನ ಪಾವತಿಸಲು ಅವಕಾಶ ಮಾಡಿಕೊಡಲಾಗಿರುತ್ತದೆ. ಏನು ಆಗಸ್ಟ್ 26 ಅರ್ಜಿ ಶುಲ್ಕ ಪಾವತಿಸಲು ಕೊನೆಯ ದಿನವಾಗಿರುತ್ತದೆ. ಸ್ನೇಹಿತರೆ, ಇಲ್ಲಿ ಯಾರು ಈ ಪರೀಕ್ಷೆ ಬರಿಬಹುದು? ಸ್ನಾತಕೋತ್ತರ ಪದವಿ ಪಡೆದಿರುವವರು ಈ ಪರೀಕ್ಷೆಯನ್ನ ಬರೆಯಲು ಅರ್ಹತೆ ಪಡೆದಿರ್ತಾರೆ. ಆದರೆ ಅವರು ಕನಿಷ್ಠ 55% ಅಂಕ, ಮೀಸಲಾತಿ ಹೊಂದಿರುವ ಅಭ್ಯರ್ಥಿಗಳು 50%ರಷ್ಟು ಅಂಕ ಪಡೆದಿದ್ರೆ ಅರ್ಜಿ ಸಲ್ಲಿಸಬಹುದು. ಈಗ ಸ್ನಾತಕೋತ್ತರ ಪದವಿಯನ್ನು ಓದ್ತಾ ಇರೋರು ಕೂಡ ಈ ಪರೀಕ್ಷೆಯನ್ನ ಅರ್ಜಿ ಶುಲ್ಕ ಪಾವತಿಸಿ ಬರೆಯಬಹುದಾಗಿರುತ್ತದೆ. ಅವರು ಮೊದಲ ವರ್ಷದಲ್ಲಿ ಓದ್ತಿರ್ಲಿ ಅಥವಾ ಎರಡನೇ ವರ್ಷದಲ್ಲಿ ಓದ್ತಿರ್ಲಿ, ಅವರು ಈ ಪರೀಕ್ಷೆಯನ್ನ ತೆಗೆದುಕೊಳ್ಬಹುದು. ವಯೋಮಿತಿ ಎಷ್ಟಿರ್ಬೋದು ನೋಡಿ, ಇದಕ್ಕೆ ಈ ಪರೀಕ್ಷೆಗೆ ವಯೋಮಿತಿ ಇರುವುದಿಲ್ಲ. ಯಾರು ಬೇಕಾದ್ರೂ, ಯಾವ ವಯಸ್ಸಿನವ್ರು ಬೇಕಾದ್ರೂ ಸ್ನಾತಕೋತ್ತರ ಪದವಿ ಹೊಂದಿದ್ರೆ ಪರೀಕ್ಷೆಯನ್ನ ಬರೀಬಹುದಾಗಿರ್ತದೆ. ಆದ್ರೆ ನೀವು ಈಗಾಗಲೇ ಒಂದ್ಸತಿ kset ಪರೀಕ್ಷೆ ಬರೆದು ಅಂಕ ಅರ್ಹತೆ ಪಡೆದಿದ್ರೆ ಮತ್ತೆ ಈ ಪರೀಕ್ಷೆಯನ್ನ ಬರೆಯುವಂತಿಲ್ಲ. ಅದು ಗೊತ್ತಾದ್ರೆ ನಿಮ್ಮ ವಿರುದ್ಧ ಕ್ರಮ ತೆಗೆದುಕೊಳ್ತಾರೆ. ಸ್ನೇಹಿತರೆ, ಒಟ್ಟು 41 ವಿಷಯಗಳಿಗೆ ಈ ಪರೀಕ್ಷೆ ನಡೆಯಲಿದೆ. ಪರೀಕ್ಷೆಯ ಪಠ್ಯಕ್ರಮವನ್ನ ವೆಬ್ಸೈಟ್ನಲ್ಲಿ, ಕೆಇಎ ವೆಬ್ಸೈಟ್, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಕೊಡ್ತಾರೆ. ಅದನ್ನ ಡೌನ್ಲೋಡ್ ಮಾಡಿಕೊಂಡು ಅದರ ಪ್ರಕಾರ ನೀವು ಈ ಪರೀಕ್ಷೆಗೆ ಸಿದ್ಧತೆ ಮಾಡಿಕೊಂಡು ಪರೀಕ್ಷೆ ಬರೆದು ಅರ್ಹತೆ ಪಡಿಬೇಕಾಗಿರ್ತದೆ. ಹೆಚ್ಚು ಅಂಕದೊಂದಿಗೆ ಅರ್ಹತೆ ಪಡೆದ್ರೆ ನಿಮಗೆ ಮುಂದೆ ನೇಮಕ ಪ್ರಕ್ರಿಯೆಯಲ್ಲಿ ಹೆಚ್ಚು ಅಡ್ವಾಂಟೇಜ್ ಇರುತ್ತೆ, ಅದನ್ನ ಮರಿಬೇಡಿ. ಒಟ್ಟು ಏನು 12 ಪರೀಕ್ಷಾ ಕೇಂದ್ರ ಅಂತ ನಾನು ನಿಮ್ಗೆ ಹೇಳಿದೆ. ಹೌದು, ರಾಜ್ಯದ 12 ಪರೀಕ್ಷಾ ಕೇಂದ್ರಗಳಲ್ಲಿ ಈ ಪರೀಕ್ಷೆ ನಡೆಯುತ್ತೆ. ಬೆಂಗಳೂರು, ಬೆಳಗಾವಿ, ಬಳ್ಳಾರಿ, ಬೀದರ್, ದಾವಣಗೆರೆ, ಧಾರವಾಡ, ಕಲಬುರಗಿ, ಮೈಸೂರು, ಶಿವಮೊಗ್ಗ, ತುಮಕೂರು, ಉಡುಪಿ, ವಿಜಯಪುರ, ಒಟ್ಟು 12 ಪರೀಕ್ಷಾ ಕೇಂದ್ರ ಇರುತ್ತೆ. ಆದ್ರೆ ಇಲ್ಲೊಂದು ಬಹಳ ಮಹತ್ವದ ಗಮನಿಸಬೇಕಾದ ವಿಷಯ ಇದೆ. ಏನಂತಂದ್ರೆ ಈ 12 ಪರೀಕ್ಷಾ ಕೇಂದ್ರಗಳಲ್ಲೂ ಅಷ್ಟೂ ಪರೀಕ್ಷೆ ನಡೆಯುವುದಿಲ್ಲ. ಕೇವಲ 28 ವಿಷಯಗಳಿಗೆ ಮಾತ್ರ 12 ಪರೀಕ್ಷಾ ಕೇಂದ್ರದಲ್ಲಿ ಪರೀಕ್ಷೆ ನಡೆಸಲಾಗುತ್ತದೆ. ಉಳಿದ 23 ವಿಷಯಗಳ ಪರೀಕ್ಷೆಯನ್ನ ಬೆಂಗಳೂರಿನಲ್ಲಿ ಮಾತ್ರ ನಡೆಸಲಾಗುತ್ತದೆ. ಇದನ್ನು ಗಮನಿಸಿ, 23 ವಿಷಯಗಳ ಪರೀಕ್ಷೆಯನ್ನ ಬೆಂಗಳೂರಿನಲ್ಲಿ ಮಾತ್ರ ನಡೆಸಲಾಗುತ್ತದೆ. ಉಳಿದ ಪರೀಕ್ಷೆಗಳನ್ನ ನೀವು 12 ಬೇರೆ ಬೇರೆ ಜಿಲ್ಲೆ ಪರೀಕ್ಷಾ ಕೇಂದ್ರಗಳಲ್ಲಿ ಹೋಗಿ ಪರೀಕ್ಷೆ ಬರೀಬಹುದಾಗಿರುತ್ತೆ. ನಿಮ್ಗೆ ಯಾವ್ದು ಹತ್ರನೋ ಅಲ್ಲಿ ಬರೆಯಬಹುದಾಗಿರುತ್ತದೆ. ನಾನು ಹಿಂದೆ ಹೇಳಿದಾಗೆ ನೀವು ಯೋಚನೆ ಮಾಡ್ತಾ ಇರ್ಬೋದು, ಈ ಬಾರಿಯ kset ಪರೀಕ್ಷೆ ಯಾಕೆ ಪ್ರಾಮುಖ್ಯತೆ ಅಂತ. ಹೌದು ಸ್ನೇಹಿತರೆ, ನಿಮ್ಗೆ ಇತ್ತೀಚೆಗೆ ಕರ್ನಾಟಕ ರಾಜ್ಯ ಸರ್ಕಾರ 4689 ಅತಿಥಿ ಉಪನ್ಯಾಸಕರ ನೇಮಕ ಮಾಡಿಕೊಂಡಿರೋ ವಿಷಯ ಗೊತ್ತಿರ್ಬೋದು. ಅಂದ್ರೆ ಇಷ್ಟು ಹುದ್ದೆಗಳು ಖಾಲಿ ಇವೆ ಅಂತ. ಇದರಲ್ಲಿ ಈ ಆರ್ಥಿಕ ಸಾಲಿನಲ್ಲಿ ಕನಿಷ್ಠ 1000 ಹುದ್ದೆಗಳಿಗೆ ನೇಮಕ ಮಾಡಿಕೊಳ್ಳುವುದಾಗಿ ಶಿಕ್ಷಣ ಸಚಿವರು ಹೇಳುತ್ತಲೇ ಬಂದಿದ್ದಾರೆ. ಬಹುಶಃ 800ಕ್ಕಿಂತಲೂ ಹೆಚ್ಚು, ಅಂದ್ರೆ 1000 ಆಸುಪಾಸು ಹುದ್ದೆಗಳಿಗೆ ನೇಮಕ ಪ್ರಕ್ರಿಯೆ ಸದ್ಯವೇ ನಡೆಯಲಿದೆ. ಈ kset ಪರೀಕ್ಷೆಯಲ್ಲಿ ನೀವು ಹೆಚ್ಚು ಅಂಕಗಳೊಂದಿಗೆ ಅರ್ಹತೆ ಪಡೆದಿದ್ರೆ ಈ ನೇಮಕ ಪ್ರಕ್ರಿಯೆಯಲ್ಲಿ ನೀವು ಯುವ ನಡೆಯುವ ನೇಮಕ ಪ್ರಕ್ರಿಯೆಯಲ್ಲಿ ಭಾಗವಹಿಸಬಹುದಾಗಿರುತ್ತದೆ. ಹಾಗಾಗಿ ಈ ಬಾರಿಯ ಪರೀಕ್ಷೆಯನ್ನ ನೀವು ಗಂಭೀರವಾಗಿ ಪರಿಗಣಿಸಿ ಸಿದ್ಧತೆ ಮಾಡಿಕೊಂಡು ಹೆಚ್ಚು ಅಂಕದೊಂದಿಗೆ ಅರ್ಹತೆ ಪಡೆಯಿರಿ ಅಂತ ನನ್ನದೊಂದು ಸಲಹೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ kset ಪರೀಕ್ಷೆಯ ಒಂದು ಮುಖ್ಯ ಅಂಶಗಳನ್ನ ನಿಮಗೆ ನೀಡಿದ್ದೇನೆ. ಕೊನೆಯದಾಗಿ ನನ್ನದೊಂದು ಮನವಿ, ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ರೆ ಈ ಕೂಡಲೇ ಮಾಡ್ಕೊಳ್ಳಿ. ಇಲ್ಲಿನ ವಿಷಯಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಲು ಮರೆಯಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.